ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಸಹಜ. ಅಂತಹ ಕಷ್ಟ ಕಾರ್ಪಣ್ಯಗಳು ಕೂಡ ನಿಮಗೆ ಇದ್ದಲ್ಲಿ, ನಿಮಗೆ ಸಾಲಗಳು ಜಾಸ್ತಿ ಆಗಿದ್ದಲ್ಲಿ, ಮತ್ತೆ ನಿಮಗೆ ಶತ್ರುಗಳ ಕಾಟ ಹೆಚ್ಚಿಗೆ ಇದ್ದಲ್ಲಿ, ಶತ್ರುಗಳಿಂದ ನೀವು ಪದೇ ಪದೇ ಕಿರಿಕಿರಿಯನ್ನ ಕಾಣುತ್ತಲಿದ್ದಲ್ಲಿ, ಹಾಗೆಯೇ ಸಾಲಗಾರರು ನಿಮ್ಮನ್ನ ಎಡಬಿಡದೆ ಕಾಡುತ್ತಿದ್ದಲ್ಲಿ, ಮಕ್ಕಳಾಗಿಲ್ಲವೇ ಮಕ್ಕಳಾಗಲು ಕೂಡ ಪರಿಹಾರವನ್ನ ಕಂಡುಕೊಂಡು ಬೇಕೆನ್ನುವ ನಿಮ್ಮ ನಿಮ್ಮದು ಒಂದು ಮಹದಾಸೆ ಇದ್ದಲ್ಲಿ ಈ ಒಂದು ಪುಣ್ಯಕ್ಷೇತ್ರಕ್ಕೆ ನೀವು ಭೇಟಿ ನೀಡಲೇಬೇಕು. ಇದೊಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರವಾಗಿದ್ದು ಸುಮಾರು ಮುನ್ನೂರು ವರ್ಷಗಳಷ್ಟು ಕಾಲ ಹಳೆಯದಾಗಿರ್ತಕ್ಕಂತಹ ಈ ಒಂದು ಕ್ಷೇತ್ರ ಬಹಳ ಶಕ್ತಿಶಾಲಿಯಾಗಿದ್ದು ಈ ಒಂದು ಕ್ಷೇತ್ರದಲ್ಲಿ ಅಚ್ಚರಿಗಳು ದಿನನಿತ್ಯವೂ ನಡೆಯುತ್ತಲೇ ಇವೆ. ಈ ಒಂದು ದೇವಿಯನ್ನ ನಂಬಿಕೊಂಡು ಬಂದಿರತಕ್ಕಂತಹ ಎಲ್ಲ ಭಕ್ತರೂ ಕೂಡ ತಮಗೆ ಒಳಿತನ್ನ ಕಂಡಿದ್ದಾರೆ, ಕಾಣುತ್ತಲೂ ಇದ್ದಾರೆ. ಇಲ್ಲಿ ನೋಡುವ ನೀವು ನೂರಾರು ಕಾಯಿಗಳು, ಲಕ್ಷಾನುಗಟ್ಟಲೆ ಕಾಯಿಗಳು ಕೂಡ ಈ ಒಂದು ದೇವಿಯು ಭಕ್ತರ ಕಷ್ಟಗಳನ್ನ ನೆರವೇರಿಸಿರ್ತಕ್ಕಂತಹ ಉದಾಹರಣೆಗಳಾಗಿವೆ. ನೀವು ತೆಂಗಿನಕಾಯಿಯನ್ನ ಕೆಂಪು ವಸ್ತ್ರದಲ್ಲಿ ಕಟ್ಟಿ ನಿಮ್ಮ ಹರಕೆಗಳನ್ನ ಬೇಡಿಕೊಂಡು, ನಿಮ್ಮ ಕಷ್ಟಗಳನ್ನ ಈ ತಾಯಿಯ ಸನ್ನಿಧಾನದಲ್ಲಿ ಬೇಡಿಕೊಂಡು ಈ ಒಂದು ವೃಕ್ಷದ ಸುತ್ತ ಪ್ರದಕ್ಷಿಣೆಯನ್ನ ಹಾಕಿ ನಿಮ್ಮ ಶಕ್ತ್ಯಾನುಸಾರ ಏಳು ವಾರ, ಒಂಬತ್ತು ವಾರ, ಐದು ವಾರ ಹೀಗೆ ನೀವು ನಿಮ್ಮ ಶಕ್ತ್ಯಾನುಸಾರ ಬೇಡಿಕೊಂಡು ಈ ಒಂದು ದೇವಸ್ಥಾನದಲ್ಲಿ ಬಂದು ನಿಮ್ಮ ಹರಕೆಯನ್ನ ಕಟ್ಟಿ ಹೋಗಬೇಕು. ಈ ಹರಕೆಯ ಕಾಯಿಗಳನ್ನ ಕಟ್ಟುವುದರಿಂದ ನಿಮ್ಮೆಲ್ಲ ಕಷ್ಟಗಳು ನೆರವೇರುತ್ತವೆ. ಅಂತಹ ಕಷ್ಟಗಳನ್ನ ನೆರವೇರಿಸುತ್ತಿರುವ ಈ ದೇವಿ ಕಂಬಳಿಪುರದ ಕಾಟೇರಮ್ಮ ತಾಯಿ. ಈ ಒಂದು ಕಂಬಳಿಪುರದ ಕಾಟೇರಮ್ಮ ತಾಯಿಯು ಭಕ್ತರ ಕಷ್ಟಗಳನ್ನ ನೆರವೇರಿಸುತ್ತಾ ಸುಮಾರು ಮುನ್ನೂರು ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂತಹ ಈ ದೇವಸ್ಥಾನದಲ್ಲಿ ನೆಲೆಸಿದ್ದಾಳೆ. ಭಕ್ತರ ಕಷ್ಟಗಳನ್ನು, ಅವರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ಈ ಒಂದು ದೇವಸ್ಥಾನದಲ್ಲಿ ನೆಲೆ ನಿಂತಿರುವ ಈ ತಾಯಿಯು ಬಹಳ ಶಕ್ತಿಶಾಲಿಯಾಗಿದ್ದು ನಿಮ್ಮ ಕಷ್ಟಗಳು ಈ ತಾಯಿಯ ದರ್ಶನ ಮಾತ್ರದಿಂದಲೇ ಪರಿಹಾರವಾಗುತ್ತವೆ. ಇದೊಂದು ಅದ್ಭುತವಾಗಿರ್ತಕ್ಕಂತಹ ಈ ಒಂದು ದೇವಸ್ಥಾನದಲ್ಲಿ ಕುಳಿತಿರುವ ಈ ತಾಯಿಯ ವಿಗ್ರಹವು ಸುಮಾರು ಮುನ್ನೂರು ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂತಹ ಉದ್ಭವ ಮೂರ್ತಿಯಾಗಿದೆ. ಈ ಒಂದು ಆಸ್ಥಾನದಲ್ಲಿ ಉದ್ಭವ ಮೂರ್ತಿಯು ಕಂಡು ಬಂದಿದ್ದು ಅದನ್ನ ಗ್ರಾಮಸ್ಥರು ಈ ಒಂದು ಜಾಗದಲ್ಲಿ ಪ್ರತಿಷ್ಠಾಪಿಸಿ ಎಂದಿಗೂ ಕೂಡ ಪೂಜೆಯನ್ನ ನೆರವೇರಿಸುತ್ತಾ ಬಂದಿದ್ದಾರೆ. ಇಂತಹ ಒಂದು ಅದ್ಭುತ ಮತ್ತು ಶಕ್ತಿಶಾಲಿ ಕ್ಷೇತ್ರದ ಬಗ್ಗೆ ಕೆಲವೊಂದಿಷ್ಟು ಇತಿಹಾಸವಿದೆ. ಈ ಗ್ರಾಮದಲ್ಲಿ ಸುಮಾರು ವರ್ಷಗಳಷ್ಟು ಹಿಂದೆ ಒಬ್ಬ ಮಹಿಳೆಗೆ ಮಕ್ಕಳಾಗಿರಲಿಲ್ಲ ಮತ್ತು ಆಕೆ ಬಹಳ ಬಹಳಷ್ಟು ಬಡತನದಲ್ಲಿ ನೊಂದು ಬೆಂದಿದ್ದಂತಹ ಮಹಿಳೆಯನ್ನು ಗ್ರಾಮಸ್ಥರು ಈ ಊರಿನಿಂದ ಆಚೆ ಕಳಿಸಲಾಗುತ್ತದೆ.
ಗ್ರಾಮದಿಂದ ಆಚೆ ಹಾಕಿದ ನಂತರ ಆ ಒಂದು ಮಹಿಳೆಯು ಈ ಕ್ಷೇತ್ರದ ಸುತ್ತಮುತ್ತ ಎಲ್ಲೂ ಕಾಣಸಿಗಲಿಲ್ಲ. ಆಕೆ ಹೋಗಿ ಅರಣ್ಯದಲ್ಲಿ ಮಾಯವಾಗಿ ಬಿಡುತ್ತಾಳೆ. ಅಂತಹ ಒಂದು ಸಂದರ್ಭದಲ್ಲಿ ಮಾಯವಾದ ಮಹಿಳೆಯು ಮತ್ತೆಲ್ಲೂ ಕಾಣದೆ ಹಾಗೆಯೇ ಆಕೆ ಶಾಶ್ವತವಾಗಿ ಮಾಯವಾಗಿದ್ದಾಗ ಒಂದು ದಿನ ಕುರಿಗಾಯಿಗೆ ಕುರಿಗಳನ್ನ ಮೇಯಿಸುತ್ತಾ ಅಡವಿಯಲ್ಲಿ ಹೋಗುತ್ತಿದ್ದಾಗ ಒಂದು ಮೂರ್ತಿಯು ಕಂಡುಬರುತ್ತದೆ. ಆ ಮೂರ್ತಿಯು ಪ್ರಚಂಡವಾಗಿರ್ತಕ್ಕಂತಹ ಬೆಳಕಿನಿಂದ ಹೊಳೆಯುತ್ತಿರುತ್ತದೆ. ಅಂತಹ ಮೂರ್ತಿಯನ್ನ ನೋಡಿರ್ತಕ್ಕಂತಹ ಕುರಿಗಾಯಿಯು ಗ್ರಾಮಸ್ಥರಿಗೆ ಬಂದು ವಿಷಯವನ್ನ ತಿಳಿಸಲು ಗ್ರಾಮಸ್ಥರೆಲ್ಲರೂ ಸೇರಿ ಹೋಗಿ ಈ ಒಂದು ಮೂರ್ತಿಯನ್ನ ನೋಡಿ, ಇದು ನಾವು ಈ ಹಿಂದೆಯೇ ಗ್ರಾಮವನ್ನ ಬಿಡಿಸಿರ್ತಕ್ಕಂಥ ಮಹಿಳೆ ಕಟೇರಿ ಅವಳ ಒಂದು ಪ್ರತಿರೂಪವಾಗಿದೆ. ಆ ಮಹಿಳೆಯೇ ಇಲ್ಲಿ ದೇವಿಯಾಗಿ ಮತ್ತೆ ಈ ಒಂದು ಮೂರ್ತಿಯ ರೂಪದಲ್ಲಿ ಬಂದಿದ್ದಾಳೆ ಎಂದು ಗ್ರಾಮಸ್ಥರೆಲ್ಲ ನಂಬಿ ಈ ಒಂದು ಜಾಗದಲ್ಲಿ ಈ ಒಂದು ಜಾಗದಲ್ಲಿ ಆ ಒಂದು ವಿಗ್ರಹವನ್ನ ಪ್ರತಿಷ್ಠಾಪಿಸಿ ಇಂದಿಗೂ ಕೂಡ ಪೂಜಿಸುತ್ತಾ ಬಂದಿದ್ದಾರೆ. ಆ ಒಂದು ಮಹಿಳೆಯ ಹೆಸರಿನಿಂದಲೇ ಈ ಒಂದು ದೇವಸ್ಥಾನ ಸ್ಥಾಪನೆಯಾಗಿದ್ದು, ಆ ದೇವಿಗೆ ಕಾಟೇರಮ್ಮ ಎಂದು ಇಂದಿಗೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಕರೆಯಲಾಗುತ್ತದೆ. ದೇವಿಗೆ ನೀವು ಇಚ್ಛಾನುಸಾರ ಪೂಜೆಯನ್ನ ಸಲ್ಲಿಸಬಹುದು. ಈ ದೇವಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಬೆಲ್ಲದ ಅಚ್ಚಿನ ದೀಪವನ್ನ ನೀವು ಈ ಒಂದು ಕ್ಷೇತ್ರದಲ್ಲಿ ಬೆಳಗಿಸಬಹುದಾಗಿದೆ. ಹಾಗೆಯೇ ನಿಮಗೆ ಶತ್ರುಗಳು ಅಥವಾ ನಿಮ್ಮ ಮನೆಯಲ್ಲಿ ಕಿರಿಕಿರಿ ಮಾಡುತ್ತಿದ್ದರೆ ಅವರ ಒಂದು ಕಿರಿಕಿರಿಯಿಂದ ತಪ್ಪಿಸಿಕೊಳ್ಳಲು ಈ ಒಂದು ಬೀಗವನ್ನು ಕೂಡ ಹಾಕಬಹುದು. ಈ ಬೀಗವನ್ನು ಹಾಕಿದ ನಂತರ ನಿಮಗೆ ಶತ್ರುಗಳ ಕಾಟ ಕಡಿಮೆಯಾಗುತ್ತದೆ. ಹಾಗೆಯೇ ನಿಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಈ ಕ್ಷೇತ್ರದಲ್ಲಿ ನೆರವೇರುತ್ತವೆ. ಈ ಕ್ಷೇತ್ರ ಇರುವುದು hosakote ಯ ಹತ್ತಿರ kambalipura ಎಂಬ ಗ್ರಾಮದಲ್ಲಿ ಈ ಕ್ಷೇತ್ರವು ನೆಲೆಸಿದೆ. ಬೆಂಗಳೂರಿನಿಂದ hosakote ಗೆ ಹೋಗಿ hosakote ಯಿಂದ ಇಲ್ಲಿ ನೇರವಾಗಿ ಬಸ್ಸಿನ ವ್ಯವಸ್ಥೆ ಇರುತ್ತದೆ. ಆ ಬಸ್ಸಿನ ಮೂಲಕ ನೀವು ಈ ಒಂದು ಕಂಬಳಿಪುರವನ್ನ ತಲುಪಬಹುದು. ಕಂಬಳಿಪುರದ ದೇವಸ್ಥಾನಕ್ಕೆ ನೇರವಾಗಿ ಬಸ್ಸಿನ ವ್ಯವಸ್ಥೆ ಇದ್ದು, ಆ ಬಸ್ಸುಗಳ ಮೂಲಕ ನೀವು ಈ ದೇವಿಯ ದರ್ಶನವನ್ನ ಪಡೆದು ಬರಬಹುದು. ಇದೊಂದು ಶಕ್ತಿಶಾಲಿ ಪೀಠವಾಗಿರುವುದರಿಂದ ಕಂಬಳಿಪುರದ ಕಾಟೇರಮ್ಮನ ಈ ಒಂದು ಶಕ್ತಿಯನ್ನ ಮತ್ತು ಈ ತಾಯಿಯ ಆಶೀರ್ವಾದವನ್ನ ನೀವು ಬೇಡಿಕೊಂಡು ಹೋದಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕೂಡ ನೆರವೇರುತ್ತವೆ. ಎಲ್ಲರ ಕಷ್ಟಗಳನ್ನ ನೆರವೇರಿಸುತ್ತಾ ನಿಂತಿರುವ ಈ ಒಂದು ತಾಯಿಗೆ ನನ್ನದೊಂದು ನಮಸ್ಕಾರ.